ವೀಕ್ಷಕರೇ, ಲೇಖಕನಿಗೆ ಕವಿತೆ ಬರೆಯುವುದು, ಹಾಡುವುದು ಅವನ ನೈಪುಣ್ಯವೇ ಸರಿ ಎಂದು ಜ್ಞಾನಿಗಳು ಹೇಳುತ್ತಾರೆ. ಸಂಗೀತದಲ್ಲಿ ಮುಖ್ಯವಾಗಿ ಭಾವ, ಭಾವಗೀತೆ, ಭಕ್ತಿಗೀತೆ ಎಂಬ ಎರಡು ವಿಧಗಳಿವೆ. ಇನ್ನೊಂದು ಜಾನಪದ ಗೀತೆ. ಭಾವಗೀತೆಯಲ್ಲಿ ಹೆಸರೇ ಹೇಳುವಂತೆ ಭಾವಪ್ರಧಾನವಾಗಿರುತ್ತೆ. ಶ್ರುತಿ, ತಾಳ, ರಾಗ ಎಲ್ಲವೂ ಸೇರಿ ಸುಗಮವಾಗಿರುತ್ತದೆ. ಅಂತೆಯೇ ಭಾವಗೀತೆ ಹಾಡುವುದು ಸುಗಮ ಸಂಗೀತವೆಂದೇ ಹೇಳುತ್ತಾರೆ. ಭಕ್ತಿಗೀತೆಯಲ್ಲಿ ದೈವಭಕ್ತಿಯೇ ಪ್ರಧಾನ. ಅದು ಅರ್ಥಭಕ್ತನ ದೈವಾರಾಧನೆಯಲ್ಲಿ ಹೃದಯ ಮಿಡಿಯುವ ಆತ್ಮನಿವೇದನೆಯಾಗಿರುತ್ತದೆ. ಹಾಗಾಗಿ ಭಾವಗೀತೆಯಾಗಲಿ ಭಕ್ತಿಗೀತೆಯಾಗಲಿ ಎರಡರಲ್ಲೂ ಏರಿಳಿತದ ಒಂದು ಲಯ ಇರುತ್ತದೆ. ಭಾವನಾತ್ಮಕವಾದ ಮಾನವೀಯತೆಯು ಮಾನವೀಯತೆಯಲ್ಲಿ ದೈವಿಕತೆಯ ಆತ್ಮನಿವೇದನೆ ಇರುತ್ತದೆ. ಸಂಗೀತದಲ್ಲಿ ರಾಗ ಭಾವದಲ್ಲಿ ಶ್ರುತಿಯೇ ತಾಯಿ. ಸಂಗೀತದಲ್ಲಿ ರಾಗ ಭಾವ, ಅದರಲ್ಲಿ ಶ್ರುತಿಯೇ ತಾಯಿ, ತಾಳವೇ ತಂದೆ ಎಂದು ವಿದ್ವಾಂಸರ ಅಭಿಪ್ರಾಯ. ಶ್ರುತಿಯ ಲಯ, ಭಾವದ ಸ್ವರಗಳ ಸ್ಪಂದನದ ತಾಳಕ್ಕೆ ತಕ್ಕಂತೆ ಮೇಳಗಳಿರುತ್ತವೆ. ಹಾಗಾಗಿ ಸಂಗೀತ ಜ್ಞಾನವಿದ್ದರೆ ಸ್ವಸಂತೋಷಕ್ಕಾಗಿ ಅಥವಾ ಮನೆಗಳಲ್ಲಿ ಸಭೆ ಸಮಾರಂಭಗಳಲ್ಲೂ ಹಾಡುತ್ತಾರೆ. ಯಾವುದೇ ಒಂದು ಸಮಾರಂಭ ಆರಂಭದಲ್ಲಿ ಪ್ರಾರ್ಥನೆಯಿಂದಲೇ ಆರಂಭವಾಗುತ್ತದೆ ಅಲ್ಲವೇ? ತಾಳಮೇಳ ಏನೂ ಇರುವುದಿಲ್ಲ. ಮೈಕ್ ಮುಂದೆ ನಿಂತು ಒಂದು ಭಕ್ತಿಗೀತೆಯನ್ನು ಹಾಡಿ ಪ್ರಾರ್ಥನೆಯೊಂದಿಗೆ ಆ ಸಮಾರಂಭವನ್ನಾಗಲಿ ಆ ಸಭೆಯನ್ನಾಗಲಿ ಪ್ರಾರಂಭಿಸುತ್ತಾರೆ ಅಲ್ಲವೇ? ಹಾಗಾಗಿ ಜ್ಞಾನವಿದ್ದರೆ ಸಾಕು, ಸ್ವಸಂತೋಷಕ್ಕಾಗಿ ಅಥವಾ ಮನೆಗಳಲ್ಲಿ ಸಭೆ ಸಮಾರಂಭಗಳಲ್ಲೂ ಹಾಡುತ್ತಾರೆ. ಇನ್ನು ಕವಿಯಾದವನಿಗೆ ಕವಿತೆ ಕವಿತೆ ಬರೆಯುವುದು ಇದ್ದರೆ ಅವನು ಆ ಹಾಡುವ ಧಾಟಿಯಲ್ಲೇ ಬರೆದಿರುತ್ತಾನೆ ಹಾಡುವವೇ, ಅದು ಅವನ ನೈಪುಣ್ಯವೇ ಸರಿ. ನಾನಾಗಲೇ ಹೇಳಿದ ಹಾಗೆ ಕೇಳಿ K.S.Nisarahamad ಅವರ ಒಂದು ಭಾವಗೀತೆ ನಾದವಿರದ ಬದುಕೆ. ನಾದವಿರದ ಬದುಕೆ ಉನ್ಮಾದ ಕೋರಬೇಡ, ನಾದವಿರದ ಬದುಕೆ ಉನ್ಮಾದ ಕೋರಬೇಡ, ಈ ನೆಲದ ಜಲವ ಸವಿದು ರವಿ ಕರುಣೆ ಮರೆಯಬೇಡ. ನಾದವಿರದ ಬದುಕೆ ಉನ್ಮಾದ ಕೋರಬೇಡ, ಈ ನೆಲದ ಜಲವ ಸವಿದು ರವಿ ಕರುಣೆ ಮರೆಯಬೇಡ. ಬಿಡುವಿರದ ದುಡಿತದಲ್ಲಿ ಬಲಿಯಾಗದಿರಲಿ ಬೆರಗು, ಬಿಡುವಿರದ ದುಡಿತದಲ್ಲಿ ಬಲಿಯಾಗದಿರಲಿ ಬೆರಗು, ಸುಡುಬಾಳಿನಂಚಿನಲ್ಲಿ ಮೆರೆದಿರಲಿ ಕಲೆಯ ಸೆರಗು. ನಾದವಿರದ ಬದುಕೆ ಉನ್ಮಾದ ತೋರಬೇಡ, ಈ ನೆಲದ ಜಲವ ಸವಿದು ರವಿ ಕರುಣೆ ಮರೆಯಬೇಡ. ಕಳೆ ಇಚ್ಛೆ ಇದ್ದರೇನು, ಕಳೆಯಷ್ಟೇ ಇದ್ದರೇನು, ಕನಸಿರದ ಬಾಳು ಬಾಳೆ, ಕಳೆ ಇದ್ದರೆಷ್ಟೇ ಕನಸಿರದ ಬಾಳು ಬಾಳೆ, ಮಳೆ ಬಿಲ್ಲು ಸಿಂಗರಿಸದ ಕರಿಮುಗಿಲಿನೊಂದು ಮಾಲೆ. ನಾದವಿರದ ಬದುಕೆ ಉನ್ಮಾದ ಕೋರಬೇಡ, ಈ ನೆಲದ ಜಲವ ಸವಿದು ರವಿ ಕರುಣೆ ಮರೆಯಬೇಡ. ಉದಯಾಸ್ತಗಳಲ್ಲಿ ಲೋಕ ತಾನಲ್ಲ ಮರೆಯ ಮಣ್ಣು, ಉದಯಾಸ್ತಗಳಲ್ಲಿ ಲೋಕ ತಾನಲ್ಲ ಬರಿಯ ಮಣ್ಣು, ಚೆಲುವೆದುರಿನಲ್ಲಿ ತಾನು ಹೊಸತಾಗಬೇಕು ಕಣ್ಣು. ನಾದವಿರದ ಬದುಕೆ ಉನ್ಮಾದ ಕೋರಬೇಡ, ಈ ನೆಲದ ಜಲವ ಸವಿದು ರವಿ ಕರುಣೆ ಮರೆಯಬೇಡ. ಕ್ಷಣ ಕ್ಷಣವು ಜೀವಮಾಯಿ ಮರುಹುಟ್ಟು ಪಡೆಯುತ್ತಿರಲಿ, ಕ್ಷಣ ಕ್ಷಣವು ಜೀವಮಾಗಿ ಮರುಹುಟ್ಟು ಪಡೆಯುತ್ತಿರಲಿ. ಹೊಸ ನಲವ ನೆಲಗೆ ತಾನು ನಿಲದಂತೆ ನಡೆಯುತ್ತಿರಲಿ, ನಿಲದಂತೆ ನಡೆಯುತ್ತಿರಲಿ. ಹೊಸ ನಲವ ನೆಲೆಗೆ ತಾನು ನಿಲದಂತೆ ನಡೆಯುತ್ತಿರಲಿ.
ಈ ದಿನ ವಿಶ್ವ ಸಂಗೀತ ದಿನಾಚರಣೆ. ಎಲ್ಲ ಸಂಗೀತಾಸಕ್ತರ ಶುಭ ಹಾರೈಕೆ ನಮಗಿರಲಿ. ಸಂಗೀತ ವಿದ್ವಾಂಸರ ಶುಭಾಶೀರ್ವಾದ ನಮಗಾಗಲಿ.